ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟಾನ ದೇಹ ನೀರಾನೆ ಪ್ರಾಂತ್ಯಕ್ಕೆ ಬರುತ್ತೆ. ಎಲ್ಲರೂ ಭಕ್ತಿಯಿಂದ ಅವನಿಗೆ ನಮನವನ್ನು ಸಲ್ಲಿಸ್ತಾರೆ. ಅವನ ಹೆಂಡತಿ ನೆಫಿಸ್ ಕೂಡ ಗೋಳಾಡ್ತಾಳೆ. ಎಲ್ಲ ಜನ ಎಲ್ಲ ಸೇರಿಕೊಂಡು ಮುಂದಿನ ಕಾರ್ಯಕ್ಕೆ ಸಿದ್ಧತೆಗಳನ್ನು ಮಾಡ್ತಾರೆ. ಈ ಕಡೆ ಭೂಮಾಲೀಕನಾಗಿದ್ದಂತಹ ಸಿನ್ಯೂಹೆಯ ಮನೆಯಲ್ಲಿ ಒಂದು ರೀತಿಯ ಸಂತೋಷ ತುಂಬಿಕೊಂಡಿರುತ್ತೆ. ಏಕೆಂದರೆ ತಮ್ಮ ವೈರಿ ಆದಂತಹ ಮೆನೆಪ್ಟೈನ್ ಇಲ್ಲ ಅನ್ನೋದು ಅವ್ರಿಗೆ ಸಂತಸ ಕೊಡ್ತಾ ಇರುತ್ತೆ. ಅಪೆಟ್ನನ್ನ ಕಾಣಬೇಕು ಅಂತ ಕೂಡ ಅವನಿಗೆ ಅನ್ನಿಸ್ತಿರುತ್ತೆ, ಆದ್ರೆ ಧೈರ್ಯ ಇರೋದಿಲ್ಲ. ನಾಯಕ ಸತ್ತು ಹೋದ್ನಲ್ಲ, ಇನ್ನು ಮೊದಲಿನ ಹಾಗೆ ಆಗ್ತೀವಿ ಅಂತ ಹೇಳ್ಬಿಟ್ಟು ನುಟ್ಮೋಸ್ ಅನ್ನೋ ಇನ್ನೊಬ್ಬ ಒಬ್ಬ ಭೂಮಾಲೀಕ ಇರ್ತಾನೆ. ಅವನ ಹೆಂಡತಿ ಅನ್ಕೊಂತಾಳೆ, ಮೊದಲಿನ ಹಾಗೆ ತನ್ನ ಗಂಡ ಹಿಂದಿನ ಹಾಗೇನೆ ಆಗೊಮ್ಮೆ ಈಗೊಮ್ಮೆ ಆದ್ರೂ ಮನೆಗೆ ಬರ್ತಾನೆ ಅಂತ ಕೂಡ ಅವಳು ಸಂತೋಷವಾಗಿರ್ತಾಳೆ. ಜೇತುಮುಕ್ತ ದಾಸದಾಸಿಯರು ಮಾತ್ರ ದುಃಖಗಳಿಂದ ತುಂಬಿಕೊಂಡಿರ್ತಾರೆ. ಏಕೆಂದ್ರೆ ಅವ್ರಿಗೆ ಮೆನೆಪ್ಟಾಯಿಂದ ಅವರ ದಾಸ್ಯದಿಂದ ವಿಮುಕ್ತಿ ಸಿಕ್ಕಿರುತ್ತೆ. ಈಗ ಏನು ದುರಂತ ಆಗಿದೆ ಅದರ ಪೂರ್ಣ ಅರ್ಥ ಅವ್ರಿಗೆ ಆಗೋದಿಲ್ಲ. ಹಿಂದಿನ ದಿನಗಳು ಮತ್ತೆ ಮರಳಿ ಬಂದ್ರೆ ತಾವು ಮತ್ತೆ ದಾಸದಾಸಿಯರಾಗಬೇಕು ಅನ್ನೋ ವಿಷಯ ಕೂಡ ಅವ್ರಿಗೆ ಹೊಳೆಯೋದಿಲ್ಲ. ಆದ್ರೆ ಅವ್ರಿಗೆ ಒಂದೇ ದುಃಖ ಏನು ಅಂದ್ರೆ, ತಮ್ಮನ್ನ ದಾರಿದ್ರ್ಯದಿಂದ ಈ ದಾಸ್ಯದಿಂದ ಬಿಡಿಸಿದ ವ್ಯಕ್ತಿ ಇನ್ನಿಲ್ಲ ಅನ್ನೋದು ಅವ್ರಿಗೆ ತುಂಬಾ ದುಃಖವನ್ನ ಕೊಡ್ತಾ ಇರುತ್ತೆ. ಇದೇ ರೀತಿ ಅಲ್ಲಿದ್ದಂತಹ ದರಿದ್ರರಾದ ರೈತರು, ದುಡಿಯೋ ಎಲ್ಲ ವರ್ಗದ ಜನರು ಎಲ್ಲರಿಗೂ ಕೂಡ ಯಾವುದೋ ಒಂದು ಹೇಳಕ್ಕೆ ಆಗದೇ ಇರುವಂತಹ ಭಯ ಆವರಿಸ್ಕೊಳ್ಳುತ್ತೆ. ಯಾರೋ ತಮ್ಮ ಕತ್ತು ಹಿಸುಕ್ತಾ ಇದ್ದಾರ, ತಮ್ಮ ಸ್ವತಂತ್ರ ಹರಣ ಆಗ್ತಾ ಇದೆಯಾ ಅನ್ನೋ ಭಾವನೆ ಎಲ್ಲರಲ್ಲೂ ತುಂಬಿಕೊಂಡಿರುತ್ತೆ. ಎಲ್ಲರಲ್ಲೂ ಹೇಳ್ಕೊಳಕ್ ಆಗದೆ ಇರುವಂತಹ ದುಃಖ ತುಂಬ ಬಿಟ್ಟಿರುತ್ತೆ. ಈ ಕಡೆ ಗೋರಿ ಯಾತ್ರೆಗೆ ಎಲ್ಲ ಸಿದ್ಧತೆ ನಡೆಯುತ್ತೆ. ಸೆತ್ನ ಅನ್ನುವಂಥ ಒಬ್ಬ ಬಡಗಿ ಮುಚ್ಚಳವಿಲ್ಲದೆ ಇರುವಂತಹ ಒಂದು ಶವಪೆಟ್ಟಿಗೆಯನ್ನ ತರ್ತಾನೆ. ಮೆನೆಪ್ಟಾನ ಕಳೆ ಬರವನ್ನ ಅದರಲ್ಲಿ ಇಡ್ತಾರೆ. ಅಂತಿಮ ವಿದಾಯ ಹತ್ರ ಆಯ್ತು ಅಂದ್ಬಿಟ್ಟು ಎಲ್ಲ ಕಡೆನೂ ಅಳುವಿನ ಸದ್ದು, ಅಳುವಿನ ನಾಮೋಚ್ಚಾರ ಕೇಳಕ್ಕೆ ಶುರು ಆಗತ್ತೆ. ಮೆನ್ನ ರಾಜಗೃಹದ ಮುಂದ್ಗಡೆ ಇದ್ದಂತಹ ಒಂದು ಪುಟ್ಟ ಕೊಳದಲ್ಲಿ ಮೈ ತೋಯಿಸ್ಕೊಳ್ತಾನೆ. ಹೆಚ್ಚು ಕಡಿಮೆ ಊರಿನ ಜನ ಎಲ್ಲರೂ ಆ ಸ್ಮಶಾನ ಯಾತ್ರೆಯಲ್ಲಿ ಭಾಗವಹಿಸಿರ್ತಾರೆ. ಮುಂಭಾಗದಲ್ಲಿ ಸಾವಿರಾರು ಜನ ಶೋಕ ಸ್ತ್ರೀಯರಿರ್ತಾರೆ. ಅವ್ರ ಹಿಂದ್ಗಡೆ ಉರಿತಿದ್ದ ಕೆಂಡಗಳ ಪಾತ್ರೆಗಳನ್ನು ಇಟ್ಕೊಂಡು, ಇನ್ನೊಂದು ಕೈಯಲ್ಲಿ ಇಕ್ಕಳದ ಮೊನೆಯ ಕೋಲನ್ನು ಹಿಡ್ಕೊಂಡು ಪಾದಗಳನ್ನು ಲಯಬದ್ಧವಾಗಿ ಇರಿಸಿ ಕುಣಿತಾ ಕುಪ್ಪಳಿಸ್ತಾ ಮೆನ್ನ ಮುನ್ನಡೀತಾ ಇರ್ತಾನೆ. ಅವನ ಹಿಂದ್ಗಡೆ ಬೆಳಕಿಗೆ ಆಗಮನ ಅನ್ನೋ ಪುಸ್ತಕವನ್ನ ಇಟ್ಕೊಂಡಿದ್ದ ಪೆಟ್ಟಿಗೆಯನ್ನು ಹೊತ್ಕೊಂಡು ಕ್ನೆಮ್ಹೊಟೆಪ್ ಬರ್ತಾ ಇರ್ತಾನೆ. ಹಳೆ ಪ್ರತಿನೇ ಇರ್ಲಿ ಅಂತ ಮೆನ್ನಯ್ಯ ಕೂಡ ಹೇಳಿರ್ತಾನೆ. ಆ ಪುಸ್ತಕವನ್ನ ಆ ಪೆಟಾರಿಯಲ್ಲಿ ಇಟ್ಕೊಂಡು ಅವನು ಕೂಡ ಮೆನ್ನನ ಹಿಂಬಾಲಿಸ್ತಾ ಇರ್ತಾನೆ. ಶವಪೆಟ್ಟಿಗೆಯನ್ನು ಹೊತ್ಕೊಂಡಿದ್ದವರು ಹಿರಿಯ ಸಮಿತಿಯ ಸದಸ್ಯರು ಸೆಮಾ, ಹೆಮೋನ್, ತಾನಿಸ್ ಮತ್ತು ಹೆಮ್ಟಿ ಇವರುಗಳು.
ಶವಪೆಟ್ಟಿಗೆಯನ್ನು ಸುತ್ತುವರೆದು ನಡೀತಾ ಇದ್ದವರು ಅಬ್ಟು ಯಾತ್ರಿಕರು. ಏಕೆಂದ್ರೆ ಅವರೆಲ್ಲರೂ ಅಬ್ಟುಗೆ ಜೊತೆಗೆ ಹೋಗಿರ್ತಾರೆ. ಈಗ ಅವನನ್ನು ಕರ್ಕೊಂಬರಕ್ಕೆ ಅಂತ ಹೋದವರು ಬರ್ತಾ ಅವನ ಶವವನ್ನ ತರಬೇಕಾಗಿ ಬರುತ್ತೆ. ಅವನ ಶವಪೆಟ್ಟಿಗೆ ಸುತ್ತ ಆ ಯಾತ್ರಿಕರಿರ್ತಾರೆ. ಅಲ್ಲೆಲ್ಲ ಜೊತೆಯಾಗೆ ಇದ್ದಂತಹ ಅಹೂರ ಇರೋದಿಲ್ಲ. ಬದಲಿಗೆ ಆಕೆ ಗಂಡ ಭುಜದ ಮೇಲೆ ಮಗುವನ್ನು ಹಾಕೊಂಡು ಬರ್ತಾ ಇರ್ತಾನೆ. ಆಕೆ ನೆಫಿಸ್ ಜೊತೆಗೆ ಇರ್ತಾಳೆ. ಹಿಂದಿನಿಂದ ಗೋರಿ ನಿರ್ಮಾಣದ ಉಸ್ತುವಾರಿಯನ್ನು ಮುಗಿಸಿ ಹಿಂದಿರುಗಿದ್ದಂತಹ ಸ್ನೋಫ್ರು ಮತ್ತು ಸೆಬೆಕು ಇರ್ತಾರೆ. ಅವ್ರ ಹಿಂದೆ ಬಟ, ಆ ನಂತರ ಅವ್ರಿಗೂ ಹಿಂದ್ಗಡೆ ನೀರಿನ ಪಾತ್ರೆ ಹಿಡ್ಕೊಂಡಿದ್ದ ಈ ಪ್ಯೂವರ್ ಅಂದ್ರೆ ಲಿಪಿಕಾರ ಇರ್ತಾನೆ. ಅವನ ಹಿಂದೆ ಔಟ ಮತ್ತು ಇಲ್ಲಿವರೆಗೂ ಮೆನೆಪ್ಟಾಗೆ ಸಂಗಡಿಗರಾಗಿದ್ದಂತಹ ಅಂಬಿಗರಿರ್ತಾರೆ. ಉಳಿದ ಜನಜಂಗುಳಿಗಳಿರುತ್ತೆ. ಇಷ್ಟೊಂದು ಸಾವಿರಾರು ಜನ ಈ ಮೆನೆಪ್ಟಾನನ್ನ ಕಳಿಸಕ್ಕೆ ಸಿದ್ಧವಾಗಿ ನಡೀತಾ ಇರ್ತಾರೆ. ಇನ್ನು ನೆಫಿಸ್ ನನ್ನ ದೇವರಿಗೆ ಬುತ್ತಿ ಅಂತ ಹೇಳ್ಬಿಟ್ಟು ಗೋಳಾಡ್ತಾ ಇರ್ತಾಳೆ. ಹಿಂದಿನ ದಿನ ಮಾಡಿಟ್ಟಿದ್ದ ರೊಟ್ಟಿಗಳಿರುತ್ತೆ, ನೆಜಮುಟ್ ಅದನ್ನೇ ಬಿಸಿ ಮಾಡ್ತಾಳೆ. ಒಣಗಿದ ಮೀನಿನ ಉಪ್ಪೇರಿಯನ್ನ ಈರುಳ್ಳಿಯನ್ನ ಇಟ್ಟು ಆನ್ಪುವಿನ ವಿಧವೆ ಕೊಟ್ಟಿದ್ದಂತಹ ಒಂದು ಬಟ್ಟೆಯನ್ನ ಹರಿದು ಅದರ ಒಂದು ತುಣುಕಲ್ಲಿ ಅವನ್ನೆಲ್ಲ ಕಟ್ತಾಳೆ. ಇದು ನನ್ನ ದೇವರಿಗೆ ಬುತ್ತಿ ಅಂತ ಮತ್ತೆ ಅಳ್ತಾಳೆ. ಸ್ಮಶಾನ ಯಾತ್ರೆ ಬೀದಿಯಲ್ಲಿ ತುಂಬಿ ಹರಿಯೋ ನದಿನೇನೋ ಅನ್ನೋ ಹಾಗೆ ಜನಜಂಗುಳಿಯಿಂದ ತುಂಬಿ ನಿಧಾನವಾಗಿ ಸಾಗ್ತಾ ಇರುತ್ತೆ. ಈ ಕಡೆ ಮಂದಿರದ ಬಾಗಿಲಲ್ಲಿ ನಿಂತ್ಕೊಂಡು ಅಪೆಟ್ ನೋಡ್ತಾನೆ, ಏನ್ ಇಷ್ಟೊಂದು ಜನ, ಮೆಲ್ಲನೆ ತೆವಳ್ತಾ ಇರೋ ಹೆಬ್ಬಾವಿನ ತರ ಅವನ ಕಣ್ಣಿಗೆ ಕಾಣತ್ತೆ. ಅವನಿಗೆ ಕುತೂಹಲನೂ ಆಗತ್ತೆ, ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಮಣ್ಣು ಮಾಡ್ತಾರ ಅಥವಾ ಗೋರಿಲಿ ಇಡ್ತಾರ, ಆದ್ರೆ ಯಾವುದೇ ಗೋರಿ ನಿರ್ಮಾಣ ಆಗಿಲ್ವಲ್ಲ ಅಂತನೂ ಅವನಿಗೆ ಕುತೂಹಲ. ದಾರಿ ಉದ್ದಕ್ಕೂ ಕೂಡ ಒಸೈರಿಸ್ ದೇವರು ಮತ್ತು ಮೆನೆಪ್ಟಾರ ನಾಮೋಚ್ಚಾರಣೆ ನಡೀತಾ ಇರುತ್ತೆ. ಮೆನೆಪ್ಟಾನ ಮನೆ ಬಾಗಿಲಲ್ಲಿ ನೆಫಿಸ್ ಮಗನ ಜೊತೆಗೆ ನಿಂತಿರ್ತಾಳೆ. ಅವಳು ಹೊರಗಡೆ ಬರದೇ ಇರೋ ಹಾಗೆ ಬಾಗಿಲಿನ ಎಡಬಲದಲ್ಲಿ ಅಹೂರ ಮತ್ತು ಆನ್ಪುವಿನ ಹೆಂಡತಿ ಕಾವಲು ನಿಂತಿರ್ತಾರೆ. ಇದು ಸಾಲದು ಅಂದ್ಬಿಟ್ಟು ಮೂರ್ಛೆ ತಪ್ಪಿ ಬೀಳ್ಬಾರ್ದು ಅಂದ್ಬಿಟ್ಟು ನೆಜ್ಮುಟ್ ತಬಬುವ ಅವರಿಬ್ರು ಅವಳನ್ನ ಆ ಕಡೆ ಈ ಕಡೆ ಹಿಡ್ಕೊಂಡು ನಿಂತಿರ್ತಾರೆ. ಅವ್ರ ಹಿಂದ್ಗಡೆ ಬಟಾನ ಹೆಂಡತಿ ಮತ್ತು ಮಕ್ಕಳಿರ್ತಾರೆ. ಕೆದರಿದ ಕೇಶರಾಶಿಯನ್ನ ಇಟ್ಕೊಂಡಿದ್ದ ನೆಫಿಸ್ ಮೆರವಣಿಗೆ ಹತ್ರ ಬರ್ತಿದ್ದ ಹಾಗೆ ಬಿರುನೋಟ ಬೀರ್ತಾ ಅದನ್ನ ನೋಡ್ತಾಳೆ. ನಡುಗುವ ಕಂಠದಲ್ಲಿ ತಾನು ಹೇಳ್ತಾಳೆ, ಓ ಒಸೈರಿಸ್, ಓ ಒಸೈರಿಸ್, ಓ ಮೆನೆಪ್ಟಾ, ಓ ಮೆನೆಪ್ಟಾ ಅಂತ ಮೌನವಾಗಿ ಅಳ್ತಾಳೆ. ಬಲಗಡೆಗೆ ಹೋಗಿ ಪಕ್ಕಕ್ಕೆ ತಿರುಗಿದಾಗ ನೆಜಕ್ಕೆ ಇರ್ತಾಳಲ್ಲಿ. ನೆಜಕ, ಬುತ್ತಿ ತಗೊಂಡೀಗ ರಾಮೇರಿ ಹೋಗ್ಬೇಕಲ್ವಾ ಅಂತ ನಡುಗೋ ದನಿಯಲ್ಲಿ ಕೇಳ್ತಾಳೆ. ನೆಜ್ಮುಟ್, ನೀನು ಹೊರಡು ರಾಮೇರಿ ಅಂತ ಹುಡುಗನ್ಗೆ ಹೇಳ್ತಾಳೆ. ಹ್ಞೂ ಅಂತನವನು. ಜೊತೆಗೆ ನಿನ್ನ ಮಕ್ಕಳು ಹೋಗಿ ನೀನು ಹೋಗಬೇಕಾದ್ರೆ ಅಂತ ನೆಜ್ಮುಟ್ ಬಟಾನ ಹೆಂಡತಿಗೆ ಹೇಳ್ತಾಳೆ. ರಾಮೆರಿಪ್ಟಾನನ್ನ ಹಿಂಬಾಲಿಸಿ ಅವರೆಲ್ಲ ಬೀದಿಗೆ ಇಳಿತಾರೆ. ರಾಮೇರಿ ಕೈಯಲ್ಲಿ ತಾಯಿ ಕೊಟ್ಟಂತಹ ಬುತ್ತಿಯ ಕಟ್ಟಿರುತ್ತೆ. ಬಟ ಅವನನ್ನ ಹತ್ರಕ್ಕೆ ಕರ್ಕೊಂತಾನೆ, ಇನ್ನೊಂದು ಕೈಯನ್ನ ಹಿಡ್ಕೋತಾನೆ.
ಬಟಾನ ಮಕ್ಕಳು ತಾಯಿ ಜೊತೆಗೆ ತಮ್ಮ ತಂದೆ ಹಿಂದೆ ಬೀದಿಗೆ ಅಡ್ಡವಾಗಿ ಸಾಲಾಗಿ ಹೊರಡ್ತಾರೆ. ನೆಫಿಸ್ಗೆ ಈಗ ಪ್ರಜ್ಞೆ ತಪ್ಪೋದಿಲ್ಲ. ಪದಗಳನ್ನ ಅರ್ಧಕ್ಕರ್ಧ ನುಂಗ್ತಾ ಅವಳು ಹೇಳ್ತಾಳೆ, ಮುಗೀತು ನನ್ನ ಬಾಳು ಮುಗೀತು, 8-9 ವರ್ಷಗಳ ಬಾಳ್ವೆ ಮುಗಿದು ಹೋಯ್ತು. ನೀನು ಮಹಾನಾಯಕ ಆದ್ರೆ ನಾನು ಬಡವೆಯಾಗೆ ಉಳ್ಕೊಂಡೆ, ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯಲ್ಲ ಪುಟ. ರಾಮಿರಿಯ ಓ ತಂದೆ, ಈ ಇನ್ನೊಂದು ಕುಡಿಯನ್ನ ಹಿರಿಯರಿಗೆ ಒಪ್ಪಿಸಿ ನಾನು ಬಂದ್ಬಿಡ್ತೀನಿ ಪಟ ಅಂತ ಹೇಳಿ ಗೊಳೋ ಅಂತ ಅಳ್ತಾಳೆ. ಮೆರವಣಿಗೆಯ ಕೊನೆಯಲ್ಲಿ ಒಂಟಿಯಾಗಿ ಶಿಲ್ಪಿ ನೆಖನ್ ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಹೋದ ನಂತರ ನೆಜ್ಮುಟ್ ಹೇಳ್ತಾಳೆ, ನೆಫಿಸ್ ಇನ್ನು ಒಳಗ್ ಬಾ, ಸ್ವಲ್ಪ ವಿಶ್ರಾಂತಿ ತಗೋ ಅಂತೇಳಿ ಹೇಳ್ತಾಳೆ. ಇನ್ನು ಈ ಕಡೆ ಈ ಮೆರವಣಿಗೆ ಎರಡು ಬೀದಿಗಳಲ್ಲಿ ಮುಂದುವರಿತಾ ಹೋಗುತ್ತೆ. ನಿರ್ಮಾಣವಾಗಿದ್ದ ಗೋರಿ ಹತ್ರ ಸಾವಿರಾರು ಕೆಲಸಗಾರರು ಮತ್ತು ಹಪ್ಪು ಕಾಯ್ತಾ ಇರ್ತಾರೆ. ಅವರು ಈ ಮೆರವಣಿಗೆಯನ್ನ ಎದುರುಗೊಳ್ತಾರೆ. ಶವಪೆಟ್ಟಿಗೆಯನ್ನ ಗೋರಿ ಹತ್ರ ನೆಲದ ಮೇಲ್ಗಡೆ ಇಡ್ತಾರೆ. ಅಷ್ಟರಲ್ಲಿ ಕ್ನೆಮ್ ಹೋಟೆಪ್ ನದಿ ತಟದಲ್ಲಿ ಇದ್ದ ಬೆಕ್ಕಿಗೆ ಒಂದು ಸಂದೇಶ ಕಳಿಸಿರ್ತಾನೆ, ನೀವೆಲ್ಲ ತಕ್ಷಣ ಬಂದು ನೋಡ್ಕೊಂಡು ಹೋಗ್ಬೇಕು ಅಣ್ಣನ್ನ ಅಂತ. ಮೆನ್ನ ಶವಪೆಟ್ಟಿಗೆ ಮತ್ತು ಗೋರಿ ಸುತ್ತ ತಲೆ ಮೇಲೆ ಕೆಂಡದ ಪಾತ್ರೆ, ಕೈಯಲ್ಲಿ ಇಕ್ಕಳದ ಕೋಲನ್ನ ಇಟ್ಕೊಂಡು ಶೋಕನರ್ತನ ಪ್ರಾರಂಭ ಮಾಡ್ತಾನೆ. ಬಾಯಿಯಲ್ಲಿ ಏನೋ ಮಂತ್ರಪಠನ ಮಾಡ್ತಾ ಇರ್ತಾನೆ, ಮಧ್ಯ ಮಧ್ಯ ರಾಗಾಲಾಪನೆ ಮಾಡ್ತಾ ಇರ್ತಾನೆ. ಶೋಕ ಸ್ತ್ರೀಯರ ರೋದನ ಅಂತೂ ಗಗನ ಮುಟ್ತಾ ಇರುತ್ತೆ. ಗೋರಿಯ ಒಂದು ಮೂಲೆಯಲ್ಲಿ ಮೆಟ್ಟಲುಗಳಿರುತ್ತೆ. ಮೆನ್ನ ಮಂತ್ರಪಠನ ಮಾಡ್ತಾ ಕೆಳಕ್ಕೆ ಇಳಿತಾನೆ. ಬೆಂಕಿ ಪಾತ್ರೆಯನ್ನ ಮತ್ತು ಇಕ್ಕಳದ ಕೋಲನ್ನ ನೆಲಮನೆಯ ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಬರ್ತಾನೆ. ಈ ಪ್ಯೂಬರ್ ಕೈಯಿಂದ ನೀರಿನ ಪಾತ್ರೆಯನ್ನು ಇಸ್ಕೊಂಡು ಮತ್ತೆ ಒಳಗಡೆ ಹೋಗಿ ಗೋರಿ ಒಳಗಡೆ ಎಲ್ಲ ಜಲಸಿಂಚನ ಮಾಡ್ತಾನೆ. ಆ ಪಾತ್ರೆನೂ ಅಲ್ಲೇ ಇಡ್ತಾನೆ. ಆಮೇಲೆ ಹೊರಗೆ ಬರ್ತಾನೆ. ಹಿರಿಯರನ್ನ ನೋಡಿ ಹೇಳ್ತಾನೆ, ನೋಡಿ ನಾಯಕರು ಒಡನಾಡಿಗಳಾಗಿದ್ದವರು ಬಂದು ಬೀಳ್ಕೊಡ್ಬೇಕು ಅವರನ್ನ ಅಂತ ಹೇಳಿದಾಗ ಈ ಕಡೆ ಬೆಕ್ ಕೆಳಗಡೆಯಿಂದ ಯಾವ ನಾವೆಗಳು ಬರ್ತಾ ಇಲ್ಲ ಅಂತ ಖಚಿತಪಡಿಸ್ಕೊಂಡು ತನ್ನ 50 ಜನ ಭಟರ ಜೊತೆಗೆ ಅಲ್ಲಿಗೆ ಓಡ್ ಬಂದಿರ್ತಾನೆ. ನಾಯಕರಿಗೆ ನಮಸ್ತಾನೆ. ನದಿ ತಟಕ್ಕೆ ಮತ್ತೆ ಮರಳಿ ಹೋಗೋಕ್ಕೆ ಅವನು ಆತುರವನ್ನು ಕೂಡ ತೋರಿಸ್ತಾನೆ. ಏಕೆಂದ್ರೆ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಹಿರಿಯ ಅರ್ಚಕ ಅಲ್ಲಿ ಬರಬಹುದು, ಇನ್ನೇನಾದ್ರೂ ಅನಾಹುತ ಆಗಬಹುದು ಅನ್ನೋ ಒಂದು ಭಯಕ್ಕೆ ಅವನು ಮತ್ತೆ ಅಲ್ಲಿ ಹೋಗೋಕ್ಕೆ ಆತುರ ತೋರಿಸ್ತಾನೆ. ದಳಪತಿ ಪಕ್ಕದಲ್ಲಿ ಬಂದು ನಿಂತ್ಕೊಳ್ತಾನೆ. ಇನ್ನು ನಮಗೆ ಒಂದು ರೀತಿಯ ಆತಂಕ. ಅವನು ಹೇಳ್ತಾನೆ, ಯಾರು ಮೊದಲು ಹೋಗ್ಬೇಕು, ಈ ಅನಿಶ್ಚಯತೆನೆ ಅನರ್ಥಕಾರಿ ಆಗತ್ತೆ, ತಡ ಆಗ್ಬಾರ್ದು ಅಂತೇಳ್ಬಿಟ್ಟು ಬೇಗ ಬೇಗ ಅಯ್ಯ ಹೇಳಿದ ಹಾಗೆ ಮಾಡಿ, ಹಿರಿಯರು ಮುಂದಾಗಿ ಅಂತ ಅವಸರ ಮಾಡ್ತಾನೆ. ಆ ಶವವನ್ನು ಹೊತ್ಕೊಂಡು ಬಂದಿದ್ದ 4 ಜನನು ಶವದ ಪಾದದ ಹತ್ರಕ್ಕೆ ನಿಂತ್ಕೊಳ್ತಾರೆ. ಮುಖವನ್ನ ನೋಡ್ತಾರೆ, ತಲೆ ಬಗ್ಗಿಸಿ ನಿಂತ್ಕೊಂತಾರೆ, ನಮಸ್ತಾರೆ. ಸ್ನೋಫ್ರು ಮತ್ತು ಸೆಬೆಕ್ಕು ಕೂಡ ಹಾಗೆ ಮಾಡ್ತಾರೆ.
ಅಷ್ಟೊತ್ತಿಗೆ ಬಟಾನು ಅಳ್ತಾ ಬರ್ತಾನೆ. ಕ್ನೆಮ್ ಹೋಟೆಪ್ಪು, ಔಟ, ಬೆಕ್ಕು ಎಲ್ಲರೂ ಒಟ್ಟಾಗಿ ನಿಂತ್ಕೊಂಡು ನಮಸ್ತಾರೆ. ಅಷ್ಟೊತ್ತಿಗೆ ಬೆಕ್ ಗುಂಪಾಗಿ ತನ್ನ 50 ಜನ ಜೊತೆಗೆ ಬಂದಿರ್ತಾನಲ್ಲ, ಎಲ್ಲರ ಜೊತೆಗೂ ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ತಕ್ಷಣ ಹೊರಟು ಬಿಡ್ತಾನೆ. ಅವನಿಗೆ ಅಣ್ಣ ಇಲ್ಲದೆ ಇರೋ ಕಡೆ ಏನೋ ಒಂದು ರೀತಿಯ ಮನಸ್ಸಿಗೆ ಹಿಂಸೆ ಆಗ್ತಾ ಇರುತ್ತೆ. ಆ ನಂತರ ಇಪ್ಯೂವರ್ ಬರ್ತಾನೆ. ಬಂದು ಕಳೆ ಬರದ ಪಾದಗಳ ಮೇಲೆ ತಲೆ ಇಡ್ತಾನೆ, ಗೊಳು ಅಂತ ಅಳ್ತಾನೆ. ಗಂಡಸರು ಹೆಂಗಸರು ಎಲ್ರೂ ಅಂತಿಮ ವಿದಾಯ ಮಾಡಲಿಕ್ಕೆ ಮುನ್ನುಗ್ತಾರೆ. ಕ್ನೆಮ್ ತೋಳುಗಳನ್ನಷ್ಟೇ ಚಾಚಿಬಿಟ್ಟು ನೂಕು ನುಗ್ಗಲನ್ನ ಹತೋಟಿಯಲ್ಲಿ ಇಡ್ತಾನೆ. ಮೆನ್ನ ಸೆಮನ್ ಜೊತೆಗೆ ಹೇಳ್ತಾನೆ, ಹಾಗೆ ನೋಡಿದ್ರೆ ನಾಯಕರಿಗೆ ಎಲ್ಲರೂ ಒಡನಾಡಿಗಳೇನೆ, ಇವರೆಲ್ಲರೂ ಸಾಲುಗಟ್ಟಿ ನಮಿಸ್ತಾನೆ ಹೋಗ್ಲಿ, ಆ ಕಡೆಯಿಂದ ಗೋರಿವಾಸಕ್ಕೆ ಬೇಕಾದ ಸಾಮಗ್ರಿಗಳನ್ನ ಇಡೋ ಕೆಲಸವನ್ನ ನಾವು ಮಾಡಿ ಮುಗಿಸೋಣ ಅಂತ ಹೇಳ್ತಾನೆ. ಆ ಸಾಮಗ್ರಿಗಳು ಈಗಾಗಲೇ ಅಲ್ಲಿ ಸಿದ್ಧವಾಗಿ ನಿಂತಿರುತ್ತೆ. ಆಮೇಲೆ ಮೊಲ ಉಳೋಕೆ ಮಾಡಿದಂತಹ ಮರದ ಪುಟ್ಟ ಹೋರಿಗಳು, ನೇಗಿಲು, ಬಾತ್ಕೋಳಿಯ ಬೇಟೆಗೆ ಹೊಡೆಗೋಲು, ಪೈಪರಸ್ ದೋಣಿಯ ಆಕೃತಿ, ಬಣ್ಣದ ಪುಕ್ಕಗಳ ಬೀಸಣಿಕೆ, ಜೊಂಡಿನ ಪಾದರಕ್ಷೆ, ನೀಲಿ ಕವಡೆಗಳ ಸರ, ಬೆಳ್ಳಿಯ ಉಂಗುರ, ಕಿವುವದ ಚೀಲ, ಧೂಪ ದ್ರವ್ಯಗಳು, ಶುಭ್ರವಾದ ನಡುವಸ್ತ್ರ, ಹಣ್ಣಿನ ಬುಟ್ಟಿಗಳು, ಹೂವಿನ ರಾಶಿ ಎಲ್ಲವೂ ಇರುತ್ತೆ. ಚೂಪು ಕಲ್ಲೊಂದು ಅಲ್ಲಿ ಉಳ್ಕೊಂಡಿರುತ್ತೆ. ರಾಮೆರಿಪ್ಟಾನ ಕೈಯಲ್ಲಿ ಬುತ್ತಿ ಇದ್ದದ್ದನ್ನ ಮೆನ್ನ ಗಮನಿಸ್ತಾನೆ. ರಾಮೇರಿ, ಒಳಗಡೆ ಹೋಗ್ಬಿಟ್ಟು ಬುತ್ತಿ ಇಟ್ಬಿಟ್ ಬಾಪ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಪಕ್ಕದಲ್ಲಿ ನಿಂತಿದ್ದ ನೆಫರೂರ ಮುಖವನ್ನ ತೋರಿಸ್ತಾಳೆ ರಾಮೇರಿಗೆ. ರಾಮೇರಿ, ನನ್ನ ಬುತ್ತಿನೂ ತಗೊಂಡು ಹೋಗಪ್ಪ, ಅಣ್ಣನಿಗೆ ನನ್ ಮಾಡಿದ ಬುತ್ತಿ ಅಂದ್ರೆ ತುಂಬಾ ಇಷ್ಟ ಆಗ್ತಿತ್ತು ಅಂತ ಅಳ್ತಾನೆ ಹೇಳ್ತಾಳೆ. ಅವಳು ಆ ಬುತ್ತಿನಲ್ಲಿ ಬಿಸಿ ಬಿಸಿಯಾದ ರೊಟ್ಟಿ ಮತ್ತು ಬೇಯಿಸಿದ ಮಾಂಸದ ತುಂಡುಗಳನ್ನು ಇಟ್ಟಿರ್ತಾಳೆ. ಆ ಬುತ್ತಿಯನ್ನು ತಗೊಂಡು ರಾಮೇರಿ ನಿಧಾನವಾಗಿ ಮೆಟ್ಲುಗಳನ್ನ ಇಳಿತಾನೆ. ಒಳಗಡೆ ಕತ್ತಲು ಬೆಳಕು ಎರಡು ಮಿಶ್ರವಾಗಿರುತ್ತೆ. ಕಲ್ಲಿನ ಹಸಿ ವಾಸನೆ ಇರುತ್ತೆ. ಇನ್ನು ತನ್ನ ತಂದೆ ಅಂದ್ರೆ ಮೆನೆಪ್ಟ, ಈ ಜನರ ನಾಯಕ, ಈ ಒಂದಿನ ಮೇಲೆ ವಾಸಸ್ಥಾನ ಇದು ಅಂತ ರಾಮೇರಿ ಸುತ್ತ ನೋಡ್ತಾನೆ. ಅವನ ಚೇತನ ಹಾಗೂ ಬಾಹ್ಯ ರೂಪದ ವಾಸಸ್ಥಾನ ಇದು. ಆ ಚೇತನ ಮತ್ತೆ ಬರೋವರೆಗೂ ಅಪ್ಪ ಇಲ್ಲೇ ಇರಬೇಕು. ಮತ್ತೆ ಅಪ್ಪ ಬರ್ತಾರೆ, ನೀರಾನೆ ಪ್ರಾಂತ್ಯದ ನಾಯಕರಾಗಿ ಜನತೆಯನ್ನ ಮುನ್ನಡೆಸ್ತಾರೆ ಅಂತ ರಾಮೇರಿ ಅನ್ಕೊಳ್ತಾನೆ. ಬುತ್ತಿಗಳನ್ನು ಇಟ್ಟು ಅವನು ಹಿಂದಿರುಗಿ ಬರೋ ತಡ ಆಯ್ತು ಅಂದ್ಬಿಟ್ಟು ಬಟ ಮೇಲಿಂದ ಕೂಗ್ತಾನೆ, ರಾಮೇರಿ ಅಂತ. ರಾಮೇರಿಪ್ಟಾಗೆ ಒಂದ್ ರೀತಿ ಆಶ್ಚರ್ಯ ಆಗತ್ತೆ. ಕರೆದಿದ್ದು ಬಟ ಮಾವ ಅಂತ ಗೊತ್ತು, ಆದ್ರೆ ಗಂಟಲು ಅವ್ರ ಗಂಟ್ಲ ತರ ಇಲ್ವಲ್ಲ ಅನ್ಕೊಳ್ತಾನೆ. ಹಾಗೆ ನೋಡಿದ್ರೆ ಅಲ್ಲಿದ್ದ ಯಾರೊಬ್ಬರು ಗಂಟಲುಗಳು ಕೂಡ ಅವ್ರ ಸ್ವರಗಳು ಕೂಡ ಅವರವರ ಸ್ವರದ ತರ ಇರೋದಿಲ್ಲ. ಎಲ್ಲರದನ್ನು ನೋವಿನ ಧ್ವನಿ, ಗಂಟ್ಲು ಕಟ್ಬಿಟ್ಟಿರುತ್ತೆ. ಎಲ್ಲರ ಧ್ವನಿನೂ ಒಂದೇ ತರ ಇದೆಯಾ ಅಂತ ಅವನ್ಗನ್ಸುತ್ತೆ. ಮತ್ತೆ ರಾಮೇರಿ ಅಂತ ಕೂಗಿದ್ದು ಕೇಳುತ್ತೆ. ಇವಾಗ ಕೂಗಿದ್ದು ಸ್ನೊಫ್ರು ಮಾವ ಆದರೆ ಮೊದಲು ಕರೆದ ಬಟ ಮಾವನ್ ಥರನೇ ಈ ಧ್ವನಿನೂ ಇದೆಯಲ್ಲ ಅಂತ ರಾಮಿರಿ ಅಂದ್ಕೊಳ್ತಾನೆ. ಹಣ್ಣಿನ ಬುಟ್ಟಿಗಳ ಪಕ್ಕದಲ್ಲಿ ಆ ಊಟದ ಬುತ್ತಿಗಳನ್ನು ಇಡ್ತಾನೆ. ಯಾಕೆ ಕರೀತಿದ್ದಾರೆ ನನ್ನನ್ನು? ಬಹುಶಃ ಬಹಳ ಹೊತ್ತಿಂದ ನಾನು ಇಲ್ಲಿ ನಿಂತ್ಕೊಂಡ್ಬಿಟ್ನಾ ಅಂತ ರಾಮಿರಿ ಅಂದ್ಕೊಳ್ತಾನೆ. ಈ ಬುಗುರಿ ಇಡಬೇಕಲ್ಲ ಅಂದ್ಕೊಳ್ತಾನೆ. ರಾಮಿರಿ ತನ್ನ ನಡುಬಟ್ಟೆಯ ಮಡಿಕೆಗಳಿಂದ ಒಂದು ಬಣ್ಣದ ಬುಗುರಿಯನ್ನು ಹೊರಗಡೆ ತೆಗಿತಾನೆ. ಅಪ್ಪ, ಇದು ನೀನು ಕೊಡಿಸಿದ್ದು ಅಂತ ತಂದೆಯ ಶವದ ಕಡೆ ನೋಡಿ ಹೇಳ್ತಾನೆ. ಅದನ್ನ ತನ್ನ ಮನೆಯ ಬುತ್ತಿ ಹತ್ರ ಇಡ್ತಾನೆ. ರಾತ್ರಿ ಅಪ್ಪ ಈ ದೇಹದಿಂದ ಹೊರಗಡೆಗೆ ಪಕ್ಷಿ ರೂಪದಲ್ಲಿ ಬರ್ತಾರೆ. ಅಲಿಲಿಕ್ಕೆ ಅಂತ ಅವ್ರು ಹೊರಟಾಗ ಈ ಬುಗುರಿಯನ್ನ ನೋಡ್ತಾರೆ. ಓ, ನನ್ನ ಮಗ ಇದನ್ನ ಇಟ್ಟಿದ್ದಾನೆ ಅಂತ ಅವ್ರು ಸಂತೋಷ ಪಡಬೇಕು ಅಂತ ಅವನು ಅನ್ಕೊಳ್ತಾನೆ. ಆ ನಂತರ ಇನ್ನೊಮ್ಮೆ ಅಪ್ಪನನ್ನ ನೋಡ್ಬಿಟ್ಟು ಮೆಟ್ಟಿಲುಗಳನ್ನ ಹತ್ತಿ ಮೇಲೆ ಬರ್ತಾನೆ. ಅವನ ಮುಖ ನಿರ್ವಿಕಾರವಾಗಿರುತ್ತೆ, ಆದರೆ ಮುಖದಲ್ಲಿ ಏನೋ ಒಂದು ರೀತಿಯ ಪ್ರಬುದ್ಧವಾದ ಕಳೆ ತುಂಬಿಕೊಂಡಿರುತ್ತೆ. ಆಗ ಮೆನ್ನ ಹೇಳ್ತಾನೆ, ಸಮುದಾಯಕ್ಕೆ ನಿವೇದಿಸುವಂಥದ್ದು ಏನಾದರೂ ಇದ್ರೆ ಹೇಳ್ಬಿಡಿ ಅಂತ ಹೇಳಿದಾಗ ಬೇಗ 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 ಅಂತ ಕ್ನೆಮ್ ಹೋಟೆಪ್ ಮತ್ತೆ ಅವಸರ ಮಾಡ್ತಾನೆ. ಚುಚ್ತಾ ಇದ್ದ ರಣಬಿಸಿಲು ನೆರಳೇನೋ ಅನ್ನೋ ಹಾಗೆ ಜನ ಒಂದ್ ಸ್ವಲ್ಪನೂ ಕದಲ್ದೆ ನಿಂತ್ಕೊಂಡಿರ್ತಾರೆ. ಹಿರಿಯ ಸಮಿತಿಯ ಹಿರಿಯ ಸದಸ್ಯ ಆದ ಸೆಮ ಹೇಳ್ತಾನೆ, ಬಂಧುಗಳೇ, ನಮ್ಮ ನಾಯಕರು ತಮ್ಮ ಜನರಿಗೆ ಹಿತ ಆಗಬೇಕು ಅನ್ನೋ ಬಯಕೆಯಿಂದ ಪೆರೋನ ಆಮಂತ್ರಣವನ್ನು ಸ್ವೀಕರಿಸಿ ರಾಜಧಾನಿಗೆ ಹೋದ್ರು. ನಮ್ಮದು ರುಜು ಮಾರ್ಗ, ಇಲ್ಲಿವರೆಗೂ ಅಷ್ಟೇ, ಮುಂದೆನೂ ಅಷ್ಟೇ. ನಮ್ಮ ಮಾಟ್ ನಮ್ಮನ್ನ ಕಾಯುತ್ತೆ, ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಅಲ್ಲಿ ಅರಮನೆ ಮತ್ತು ಗುರುಮನೆಗಳ ನಡುವೆ ಚೌಕಮಣೆ ಆಟ ನಡೆದಿತ್ತು. ಆ ಜನ ನಮ್ಮ ನಾಯಕರಿಗೆ ನಂಬಿಕೆಗೆ ದ್ರೋಹ ಮಾಡಿಬಿಟ್ರು. ತಮ್ಮ ಆಟದ ಕಾಯಾಗಿ ನಮ್ಮ ನಾಯಕರನ್ನ ಬಳಸ್ಕೊಂಡ್ರು, ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು, ನಮ್ಮ ನಾಯಕರನ್ನ ಮುಗಿಸೇ ಬಿಟ್ರು. ಆದ್ರೆ ಇವರು ದೊಡ್ಡ ಮನುಷ್ಯರು, ಬಹಳ ದೊಡ್ಡ ಮನುಷ್ಯರು. ಇಂಥದೇ ಇನ್ನೊಬ್ಬ ಈ ಐಗುಪ್ತದ ನೆಲದ ಮೇಲೆ ಮತ್ತೆ ಯಾವಾಗ ಬರ್ತಾನೋ ಅಂತ ಹೇಳ್ಬಿಟ್ಟು ಧ್ವನಿ ಕುಸಿಯೋಕೆ ಪ್ರಾರಂಭ ಆಗತ್ತೆ ಅವನಿಗೆ. ನಾಯಕರು ಆಡಿದ ಮಾತನ್ನೇ ಹಿರಿಯ ಸಮಿತಿ ಪುನಃ ಹೇಳುತ್ತೆ, ನಮ್ಮದು ರುಜು ಮಾರ್ಗ, ಈವರೆಗೂ ಅಷ್ಟೇ, ಮುಂದೆನೂ ಅಷ್ಟೇ, ನಮ್ಮ ಮಾಟು ನಮ್ಮನ್ನ ಕಾಯುತ್ತೆ. ಅಂತ್ಯಕ್ರಿಯೆ ಮುಗಿದ ಮೇಲೆ ಸಾವಿನ ಊಟ ಇದೆ. ರಾತ್ರಿ ಹಿರಿಯರ ಸಮಿತಿ ಸಭೆ ಸೇರುತ್ತೆ. ನಮ್ಮ ಪ್ರಾಂತ್ಯಕ್ಕೆ ಸಂಬಂಧಿಸಿ ಮುಂದಿನ ಕಾರ್ಯವಿಧಾನ ಏನು ಅನ್ನೋದನ್ನ ನಿರ್ಧರಿಸ್ತೀವಿ. ಇಷ್ಟೇ ಇಷ್ಟೇ ಅಂತ ಹೇಳ್ಬಿಟ್ಟು ಬರ್ತಿದ್ದ ದುಃಖವನ್ನ ಪ್ರಯತ್ನಪೂರ್ವಕವಾಗಿ ಹತ್ತಿಕ್ಕೊಂಡು ಸೆಮ ಸ್ನೊಫ್ರಿಗೆ ಹೇಳ್ತಾನೆ, ಸ್ನೊಫ್ರು, ಇನ್ನು ನೀನೇನಾದರೂ ಹೇಳು ಅಂತ. ನೆರೆದಿದ್ದೆಲ್ಲರ ಕಡೆಗೂ ಸ್ನೊಫ್ರು ನೋಡ್ತಾನೆ, ಬಾಯಿ ತೆರೀತಾನೆ, ಮಾತು ಹೊರಡೋದೇ ಇಲ್ಲ, ಉಗುಳು ನುಂಗ್ತಾನೆ, ಮತ್ತೊಮ್ಮೆ ಬಾಯಿ ತೆರೀತಾನೆ, ಪದಗಳನ್ನು ರೂಪಿಸ್ತಾ ಹೇಳಕ್ ಶುರು ಮಾಡ್ತಾನೆ. ಅಬ್ಟು ಯಾತ್ರೆಯಿಂದ ವಾಪಸ್ಸಾದ ರಾತ್ರಿ ಮೆನಪ್ಟಾಗೆ ನಾನು ಹೇಳಿದ್ದೆ, ನ್ಯಾಯಸಮ್ಮತವಾಗಿ ನಡ್ಕೊಳ್ಳೋಣ, ಸುಮ್ಮನೆ ಸುಲಿಬೇಡಿ ಅಂತ ಕಂದಾಯ ಅಧಿಕಾರಿಗೆ ಹೇಳಬೇಕು, ನಮ್ಮ ಸಂಕಟ ತೋಡ್ಕೋಬೇಕು, ನಮ್ಮಲ್ಲಿ ಬಹಳ ಜನರ ಅಭಿಪ್ರಾಯ ಇದೇ ಆಗಿದೆ, ನೀನು ಬರಬೇಕು ಮೆನಪ್ಟ, ನೀನು ಮುಂದೆ ಬರಬೇಕು, ನೀನು ಯೋಚನೆ ಮಾಡಿ ಮಾತಾಡ್ತೀಯಾ, ಸರಿಯಾಗಿ ವಾದಿಸ್ತೀಯಾ ಅಂತ ನಾನು ಹೇಳಿದ್ದೆ. ಹ್ಞೂ ಅಂದ.
ಮಾರನೇ ದಿವಸ ಯೋಚನೆ ಮಾಡಿ ಮಾತಾಡ್ದ, ಸರಿಯಾಗಿ ವಾದಿಸ್ದ, ನಮ್ಮ ನಾಯಕನೂ ಆದ ಅಂತ ಹೇಳ್ತಾ ಬರ್ತಿದ್ದ ದುಃಖವನ್ನ ತಡಿಲಾರ್ದೆ ಬಿಕ್ಕುತ್ತಾನೆ ಸ್ನೊಫ್ರು. ಆನಂತರ ಹೇಳ್ತಾನೆ, ಅವನು ನನ್ನ ನೆರೆಮನೆಯವನು, ಬಹಳ ಎತ್ತರಕ್ಕೆ ಹೊರಟೋಗ್ಬಿಟ್ಟ ಪಾಪ. ಹಿಂದೆ ಕೆಪ್ಟು ವರ್ತಕ ಬಂದಾಗ ಇಲ್ಲಿ ಹೊಸ ಸಾಧ್ಯತೆಗಳ ಸುಂದರ ದ್ವೀಪ ಬರುತ್ತೆ ಅಂತ ಎಲ್ಲರೂ ಕನಸ್ಕೊಂಡ್ವಿ, ಆದ್ರೆ ಈಗ ಇವತ್ತು ಅಂತ ಹೇಳ್ಬಿಟ್ಟು ಮತ್ತೆ ಅಳಕ್ಕೆ ಶುರು ಮಾಡ್ತಾನೆ. ಮತ್ತೆ ಒಂದು ಕ್ಷಣದ ನಂತರ, ಇಲ್ಲ ನಾನು ಮಾತಾಡೋದಿಲ್ಲ, ನನ್ನ ಕೈಲಿ ಮಾತಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಸೆಮಾಹಣ್ಣ ಹಿಂದೆ ಹೇಳಿದ ಹಾಗೆ ಒಂದು ಮಾತನ್ನ ಮತ್ತೆ ಹೇಳ್ತೀನಿ, ಈ ಪ್ರಾಂತ್ಯದ ನಾವೆಲ್ಲ ಒಂದೇ ಬುಡಕಟ್ಟಿನವರು, ಎಲ್ಲರೂ ಒಟ್ಟಿಗೆ ಈಸೋಣ, ಮುಳುಗಿದ್ರೆ ಒಟ್ಟಿಗೆ ಮುಳುಗೋಣ ಅಂತ ಹೇಳಿ ಕಣ್ಣಲ್ಲಿ ನೀರಿನ ಧಾರೆಯನ್ನು ಹರಿಸಕ್ಕೆ ಶುರು ಮಾಡ್ತಾನೆ. ಈ ಮಾತುಗಳು ಕೇಳಿದವರ ಮನಸ್ಸು ಆಳಕ್ಕೆ ಇಳಿತಿದ್ದ ಹಾಗೆ ಭಟ ಪಕ್ಕಕ್ಕೆ ತಿರುಗ್ತಾನೆ. ಅಲ್ಲಿದ್ದ ತನ್ನ ಹಿರಿ ಮಗನನ್ನ ಕರೀತಾನೆ. ಮಗು, ಕಟ್ಟೆಗೆ ಹೋಗ್ಬಿಟ್ಟು ದೋಣಿಯಲ್ಲಿ ನನ್ನ ಕೊಳಲಿದೆ ತಗೊಂಡ್ ಬಾ ಅಂತ ಹೇಳಿದಾಗ ಆ ಹುಡುಗ ಗುಂಪಲ್ಲಿ ದಾರಿ ಬಿಡಿಸ್ಕೊಂಡು ಸರಸರ ಅಲ್ಲಿಂದ ಓಡ್ತಾನೆ. ಜನಸಮುದಾಯ ಒಸೈರಿಸ್ನ ಮತ್ತು ಮೆನೆಪ್ಟಾನ ನಾಮೋಚ್ಚಾರ ಮಾಡಿದ ಬಳಿಕ ಮೆನ್ನ ಹೇಳಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಮನುಷ್ಯನಾಗಿ ಹುಟ್ಟಿದವನು ಏನ್ ಮಾಡಬೇಕು? ಭೂಮಿ ಮೇಲಿರೋಷ್ಟು ಕಾಲ ನ್ಯಾಯವಾಗಿ ವರ್ತಿಸ್ಬೇಕು. ಮನುಷ್ಯ ಸತ್ತ ಮೇಲೂ ಬದುಕಿರ್ತಾನೆ. ಇದು ಈ ನಮ್ಮ ಐಗುಪ್ತ ಸಮಾಜದ ಕಲ್ಪನೆ. ಭೂಮಿ ಮೇಲೆ ಒಬ್ಬ ವ್ಯಕ್ತಿ ಮಾಡಿರೋ ಒಳ್ಳೆ ಕೆಲಸಗಳ ಆಧಾರದ ಮೇಲೆ ಅವನ ಮುಂದಿನ ಬದುಕನ್ನ ಒಸೈರಿಸ್ ದೇವರು ತೀರ್ಮಾನಿಸ್ತಾರೆ. ಗುಣವಂತನಾದವನು ಅನಂತ ಕಾಲ ಜೀವಿಸ್ತಾನೆ. ಅಷ್ಟೇ ಅಲ್ಲ, ಯಾವ ಕೆಡುಕನ್ನು ಮಾಡಿದವನು ಅವನೇ ದೇವರಾಗ್ಬಿಡ್ತಾನೆ ಅಂತ ಹೇಳ್ತಾನೆ. ಅಂದ್ರೆ ಇದೆಲ್ಲ ಹೇಳ್ಬೇಕಾದ್ರೆ ಮೆನ್ನ ತುಂಬಾ ಸರಳವಾಗಿ ಇದನ್ನೆಲ್ಲ ಹೇಳ್ತಾನೆ, ಯಾವುದೇ ಅತಿಶಯೋಕ್ತಿ ರಾಗರಂಜನೆ ಇಲ್ಲದೆ ಹೇಳ್ತಾನೆ. ಮತ್ತೆ ಮಾತು ಮುಂದುವರಿಸ್ತಾನೆ ಅವನು. ಗೋರಿಗೆ ಹೋದವರು ಆ ಕತ್ತಲೆಯಿಂದ ಬೆಳಕಿಗೆ ಆಗಮಿಸ್ತಾರೆ ಅನ್ನೋದು ನಮ್ಮ ಸಮಾಜದ ಒಂದು ನಂಬಿಕೆ. ಈ ಭೂಮಿ ಮೇಲೆ ವಿಚಾರಣೆ ಅನ್ನೋದು ಎಲ್ಲ ಚಿಲ್ಲರೆ ವಿಷಯ. ಕಟುಕ ಕೂಡ ವಿಚಾರಣೆ ನಡೆಸಿ ಕುರಿ ಕತ್ತನ್ನು ಕೊಯ್ದು ಬಿಡ್ಬೋದು. ಆದರೆ ಪರಲೋಕದ ವಿಚಾರಣೆ ಇದೆಯಲ್ಲ, ಅದು ಬಹಳ ಮಹತ್ತರವಾದದ್ದು. ಧರ್ಮದೇವತೆ ಅನ್ನಿಸ್ಕೊಂಡ ನಮ್ಮ ಒಸೈರಿಸ್ನ ನ್ಯಾಯಸ್ಥಾನದಲ್ಲಿ ಅದು ನಡೆದೇ ನಡೆಯುತ್ತೆ. ನಮ್ಮ ನಾಯಕ ಮೆನೆಪ್ಟ ಅನ್ನನನ್ನ ದೇವರು ವಿಚಾರಣೆಗೆ ಗುರಿಪಡಿಸೋದೇ ಇಲ್ಲ. ಯಾಕೆಂದ್ರೆ ಅವರಷ್ಟು ಒಳ್ಳೆಯವರು. ಅವರನ್ನ ಕಂಡ ತಕ್ಷಣ ಒಸೈರಿಸ್ ದೇವರೇ ಎದ್ದು ಬರ್ತಾರೆ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ತಮ್ಮ ಸಿಂಹಾಸನದಲ್ಲಿ ತಮ್ಮ ಪಕ್ಕ ಕೂಡಿಸ್ಕೊಳ್ತಾರೆ. ಆದ್ರೆ ನಮ್ಮ ಪ್ರಾಚೀನ ಅರ್ಚಕರು ಒಸೈರಿಸ್ನ ನ್ಯಾಯಸ್ಥಾನದಲ್ಲಿ ನಡೆಯೋ ವಿಚಾರಣೆಗೆ ಸಹಾಯಕ ಆಗ್ಬೇಕು ಅಂತ ಬೆಳಕಿಗೆ ಆಗಮನ ಅನ್ನೋ ಗ್ರಂಥವನ್ನು ರಚಿಸಿದ್ರು. ಆ ಗ್ರಂಥವನ್ನ ಗೋರಿ ಒಳಗಡೆ ಶವದ ಮೇಲೆ ಇಡಬೇಕು. ಅದಕ್ಕೆ ಭಾರಿ ಮೌಲ್ಯ. ಶ್ರೀಮಂತ ಭೂಮಾಲೀಕರು ಅಂತ ಮೌಲ್ಯ ಕೊಡ್ತಾರೆ, ಆ ಗ್ರಂಥವನ್ನ ಕೊಂಡ್ಕೊಳ್ತಾರೆ. ಅಂತಹ ಗ್ರಂಥವನ್ನ ಎದೆ ಮೇಲೆ ಇಟ್ಟ ತಕ್ಷಣವೇ ಆ ಸತ್ತವನು ಏನ್ ಪಾಪ ಮಾಡಿದ್ರು ಕೂಡ ಅದೆಲ್ಲ ಮಾಯ ಆಗುತ್ತೆ ಅಂತ ಒಂದು ಭ್ರಮೆ. ಇದೆಲ್ಲ ಮೋಸ. ನನ್ನ ಅಭಿಪ್ರಾಯ ಏನು ಅಂದ್ರೆ, ನಾಯಕರಿಗೆ ಅಂತ ಗ್ರಂಥನೇ ಬೇಕಿಲ್ಲ. ಯಾಕೆಂದ್ರೆ ಅವ್ರು ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾವುದೇ ಮೋಸ ಮಾಡಿಲ್ಲ. ಆದ್ರೆ ಊರಿನ ಮಂದಿರದಲ್ಲಿ ಹಿಂದೆ ಒಂದು ಪ್ರತಿ ಇತ್ತಂತೆ, ಈಗ ಇನ್ನೂ ಒಂದಿದೆ. ಸರಿ, ಮೂಲ ಪ್ರತಿ ಇಲ್ಲಿ ಪೆಟಾರಿಲಿದೆ, ಹೊರಕ್ಕೆ ತೆಗೆದು ಅದನ್ನ ಗೋರಿಲಿ ಇಡೋಣ. ಹೀಗೆ ಮಾಡಿದ್ರೆ ನಿಮಗೆ ಸಂತೋಷ ಆಗುತ್ತಲ್ವಾ? ಅದಕ್ಕೋಸ್ಕರ ಇಲ್ಲಿ ಈಗೆಲ್ರೂ ಮೃತ ಪರಿಶುದ್ಧ ಮೃತ ಪರಿಶುದ್ಧ ಅಂತ 3 ಸಲ ಹೇಳಿ ಅಂತ ಹೇಳ್ಬಿಟ್ಟು ಮೆನ್ನ ಜನರಿಗೆ ಹೇಳ್ತಾನೆ. ಅನ್ಪು ವೀರನ ಅಂತ್ಯಕ್ರಿಯೆ ಎಲ್ಲ ಜನರಿಗೆ ನೆನಪಾಗತ್ತೆ. ಇದನ್ನೆಲ್ಲನೂ ಮೆನಪ್ಟಾನೆ ಮಾಡಿಸಿರ್ತಾನೆ. ಏಕೆಂದ್ರೆ ಅವನು ಹುತಾತ್ಮನಾಗಿರ್ತಾನೆ. ಮೆನಪ್ಟಾನನ್ನ ಬಿಡಿಸ್ಕೊಳ್ಳೋ ಒಂದು ಕದನದಲ್ಲಿ ಅವನಿಗೆ ಒಂದು ಬಾಣ ತಗಲಿ ಅವನು ಸತ್ತು ಹೋಗಿರ್ತಾನೆ. ಹಾಗಾಗಿ ಅವನಿಗೆ ಸಂಪೂರ್ಣವಾಗಿ ವೀರನಿಗೆ ಯಾವ ಒಂದು ಅಂತ್ಯಕ್ರಿಯೆ ದೊರಕಬೇಕು ಅದನ್ನೆಲ್ಲವನ್ನು ಮೆನಪ್ಟ ಮಾಡಿಸಿರ್ತಾನೆ. ಈಗ ಜನ ಎಲ್ರೂ ಮೃತ ಪರಿಶುದ್ಧ ಮೃತ ಪರಿಶುದ್ಧ ಅಂತ 3 ಸಲ ಕೂಗ್ತಾರೆ. ಅಷ್ಟೊತ್ತಿಗೆ ಆ ಗುಂಪಿನ ಮಧ್ಯದಿಂದ ನೆಖೆನ್ ಬರ್ತಾನೆ. ನೆಖೆನ್ ಅಂದ್ರೆ ಈ ಸಮುದಾಯಕ್ಕೆ ಬಂದಿರತಕ್ಕಂತಹ ಹೊಸ ಶಿಲ್ಪಿ. ಅವನು ಹೇಳ್ತಾನೆ, ಅಯ್ಯ, ನಾನು ಪರದೇಶಿ ಶಿಲ್ಪಿ, ನಾಯಕರ ರೂಪವನ್ನು ಹೃದಯದಲ್ಲಿ ಅಚ್ಚತ್ಕೊಂಡ್ರೆ ನಾನು ಅದೇ ಥರದ ಒಂದು ವಿಗ್ರಹವನ್ನು ಮಾಡಬಹುದು ಅಂತ ಹೇಳಿದಾಗ ಕ್ನೆಮ್ ಹೇಳ್ತಾನೆ, ಆಯ್ತು ಬೇಗ ಬೇಗ ಹೋಗಿ ಅಂತ ಹೇಳಿದಾಗ ನೆಕೆನ್ ಲೇಪಿತ ಶವದ ಹತ್ರಕ್ಕೆ ಹೋಗ್ತಾನೆ. ಮಂಡಿ ಊರು ಕೂತ್ಕೊಂತಾನೆ. ಶಿರಸ್ಸು, ಕಿವಿ, ಕಣ್ಣು, ಮೂಗು, ಬಾಯಿ, ಕತ್ತು, ರಕ್ಷಸ್ಥಳ, ಬಾಹುಗಳು, ಹೊಟ್ಟೆ, ಕಟಿ, ತೊಡೆ, ಮಣಿಗಂಟು, ಮೊಣಕಾಲಿನ ಪಾದಗಳು ಎಲ್ಲವನ್ನು ಕೂಡ ತಡವಿ ತಡವಿ ನೋಡ್ತಾನೆ. ಅಷ್ಟೊತ್ತಿಗೆ ಗೋರಿ ಒಳಗೆ ಕಳಸೋಕ್ಕೆ ಸಿದ್ಧತೆ ಅಂತ ಹೇಳ್ಬಿಟ್ಟು ಮುಚ್ಚಳ ಇಲ್ಲದೆ ಇರೋ ಶವಪೆಟ್ಟಿಗೆಯನ್ನ ಎದ್ದು ನಿಲ್ಲಿಸ್ತಾರೆ. ಈಗ ಮೆನೆಪ್ಟ ಜೀವ ತಳೆದು ನಿಂತ ಹಾಗೆ ಎಲ್ಲರಿಗೂ ಭಾಸ ಆಗತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.